ಹಾಯ್ ಫ್ರೆಂಡ್ಸ್, ಇವತ್ತು ನಾವು ತುಪ್ಪ ಕಾಯಿಸೋ ವಿಧಾನನ ತಿಳ್ಕೊಳ್ಳೋಣ. ದಿನಾ ಹಾಲು ಕಾಯಿಸ್ತೀವಿ ಅಲ್ವಾ, ಅದ್ರ ಕೆನೆ ತೆಗೆದು ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಫ್ರಿಜ್ ನಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಆ ಕೆನೆನ ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀರ್ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳಿ. ಇದನ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈ ಪಾತ್ರೆಗೆ ಹಾಕಿದ್ಮೇಲೆ ಕೆನೆ ಬೆಣ್ಣೆ ಮೇಲ್ ತೇಲ್ತಾ ಇರುತ್ತೆ, ನೀರು ಕೆಳಗಿರುತ್ತೆ. ಈ ಹೀಗೆ ಬೆಣ್ಣೆನ ಮೇಲ್ಗಡೆ ತೇಲ್ತಿರೋ ಬೆಣ್ಣೆನ ತೆಗೆದು ಸುಮಾರು ಒಂದೆರಡು ಬಾರಿ ಚೆನ್ನಾಗಿ ನೀರ್ ಹಾಕಿ ತೊಳೆದುಕೊಳ್ಳೋಣ. ನಂತರ ಒಂದು ಪಾತ್ರೆಗೆ ಬೆಣ್ಣೆ ಕಾಯಲು ಇಡ್ ಇಡೋಣ. ಇದಕ್ಕೆ ಒಂದು ಹರಳು ಕಲ್ಲುಪ್ಪು, ಒಂದು ಚಮಚ ಸಕ್ಕರೆ, ಒಂದು ಅರಿಶಿನದ ಎಲೆ, ಒಂದು ವೀಳ್ಯದೆಲೆ, ಹಾಗೆ ಏಲಕ್ಕಿ ಮತ್ತು ಲವಂಗನ ಕುಟ್ಟಿ ಪುಡಿ ಮಾಡಿ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಇದನ್ನ ತುಂಬಾ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಕಾಯಿಸ್ಬೇಕು. ಹೀಗೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಯಿಸ್ಬೇಕು. ಕಾಯಿಸಾದ್ಮೇಲೆ ತುಪ್ಪ ಆಗಿದೆ ಅಂತ ನಾವ್ ಯಾವ ರೀತಿ ತಿಳ್ಕೊಳ್ಳೋದಪ್ಪ ಅಂದ್ರೆ, ಒಂದೇ ಒಂದು ಡ್ರಾಪ್ ನೀರ್ ಹಾಕಿ, ಆಗ ಅದು ಚಟಪಟ ಅಂತ ಸೌಂಡ್ ಆದ್ರೆ ತುಪ್ಪ ಪರ್ಫೆಕ್ಟ್ ಆಗಿ ಆಗಿದೆ ಅಂತ. ನಂತರ ತುಪ್ಪ ಆದ್ಮೇಲೆ ತಣ್ಣಗಾದ್ಮೇಲೆ ಅದನ್ನ ಸೋದಿಸ್ಕೊಳ್ಳಿ. ಆಹಾ, ತುಂಬಾ ಒಳ್ಳೆ ಸುವಾಸನೆ ಪರಿಮಳ ಬೀರೋ ತುಪ್ಪ ರೆಡಿ. ಸಿಂಪಲ್ ರೆಸಿಪಿಗಳಿಗಾಗಿ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ಗೆ ಶೇರ್ ಮಾಡಿ.